ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಷಿ, ಪ್ರಾಣಿ, ಮನುಷ್ಯ ಇವೆಲ್ಲದರಲ್ಲೂ ಹೆಣ್ಣಿನ ಅಂದವೇ ಚಂದ ಎಂದು ಹೇಳುತ್ತಾರೆ. ಆದರೆ ಇದಕ್ಕೆ ವಿರುದ್ಧ ಎನ್ನುವಂತೆ ಗಂಡು ನವಿಲು ಜಗತ್ತಿನಲ್ಲಿ ಅತ್ಯಂತ ಸುಂದರ ಪಕ್ಷಿಯಾಗಿ ಗುರುತಿಸಿಕೊಂಡಿದೆ. ನವಿಲು ಎಂದರೆ ಇಲ್ಲಿ ಹೆಣ್ಣು ಮತ್ತು ಗಂಡು ಎರಡೂ ಲಿಂಗಗಳು ಬರುತ್ತವೆ. ಇವೆರಡೂ ನೋಡಲು ತುಂಬ ವಿಭಿನ್ನವಾಗಿರುತ್ತವೆ. ಗಂಡು ನವಿಲು ಗರಿ ಜೊತೆಗೆ ಸುಂದರವಾಗಿರುತ್ತದೆ. ಗರಿ ಬಿಚ್ಚಿ ಕುಣಿಯಲು ಆರಂಭಿಸಿತು ಎಂದರೆ ಎಂಥವರೂ ಆ ಪಕ್ಷಿಯನ್ನು ಮಂತ್ರಮುಗ್ಧರಾಗಿ ನೋಡುತ್ತಾರೆ. ಅದರ ಗರಿ, ಜುಟ್ಟು, ಕಣ್ಣು, ಧ್ವನಿ, ಗರಿಯಲ್ಲಿರುವ ಬಣ್ಣ ಹೀಗೆ ಒಂದರಕ್ಕಿಂತ ಒಂದು ವಿಭಿನ್ನ ಮತ್ತು ವಿಶೇಷವಾಗಿ ಕಾಣುತ್ತವೆ. ಇತ್ತ ಹೆಣ್ಣು ನವಿಲು ಮಂದ ಬಣ್ಣದ ಸಣ್ಣ ಬಾಲವನ್ನು ಹೊಂದಿರುತ್ತದೆ. ಹೆಣ್ಣು ನವಿಲಿಗೆ ಹೋಲಿಸಿದರೆ ಗಂಡು ನವಿಲು ಅಂದ ಚಂದದಲ್ಲಿ ನಿಸ್ಸೀಮ. ಸೌಂದರ್ಯ ಮತ್ತು ಮಾತ್ರ ಅನ್ಕೋಬೇಡಿ. ನವಿಲಿನ ಬಗ್ಗೆ ನಿಮಗೆ ಗೊತ್ತಿಲ್ಲದ ಇನ್ನೂ ಹಲವು ವಿಶೇಷಗಳಿವೆ. ನವಿಲಿದ್ದಲ್ಲಿ ಹಾವಿನ ಭಯವೂ ಇರುವುದಿಲ್ಲವಂತೆ. ಹೀಗೆ ಇನ್ನೂ ಅನೇಕ ಚಮತ್ಕಾರಿ ನಡವಳಿಕೆಗಳು ನವಿಲಿನಲ್ಲಿ ಕಂಡುಬರುತ್ತವೆ. ನವಿಲುಗಳು ಹಾವುಗಳಿಂದ ರಕ್ಷಿಸುತ್ತವೆ. ನವಿಲುಗಳಿಗೆ ಹಾವುಗಳನ್ನು ಕಂಡರೆ ಭಾರಿ ದ್ವೇಷ ಮತ್ತು ಅವುಗಳನ್ನು ತಾವಿದ್ದ ಜಾಗದಲ್ಲಿ ಹತ್ತಿರಕ್ಕೂ ಸುಳಿಯಲು ಬಿಡದೆ ರಕ್ಷಣೆ ಮಾಡುತ್ತವೆ. ನವಿಲುಗಳು ವಿಷಕಾರಿ ಹಾವು ಸೇರಿ ಎಲ್ಲದರ ಮೇಲೂ ದಾಳಿ ಮಾಡುತ್ತವೆ. ಹಾವುಗಳ ಮೇಲೆ ಎಷ್ಟು ದ್ವೇಷ ಎಂದರೆ ನವಿಲುಗಳು ಹಾವನ್ನು ತಿನ್ನುತ್ತವೆ ಕೂಡ. ನೆಲದಲ್ಲಿ ಗೂಡು ಕಟ್ಟುತ್ತವೆ. ನವಿಲುಗಳು ಅತಿ ದೊಡ್ಡ ಹಾರುವ ಪಕ್ಷಿಗಳಾಗಿದ್ದರೂ ಮತ್ತು ರಾತ್ರಿಯಲ್ಲಿ ಮರಗಳು ಅಥವಾ ಎತ್ತರದ ಸ್ಥಳಗಳಲ್ಲಿ ವಾಸಿಸಲು ಆದ್ಯತೆ ನೀಡುತ್ತವೆ. ಹೆಚ್ಚಾಗಿ ಮರದ ಎತ್ತರದ ತುದಿಯಲ್ಲಿ ಇವು ವಾಸಿಸುತ್ತವೆ. ಆದರೂ ಕೂಡ ಇವುಗಳ ನೆಲದ ಮೇಲೆ ತಮ್ಮ ಗೂಡುಗಳನ್ನು ನಿರ್ಮಿಸುತ್ತವೆ. ಭೂಮಿಯನ್ನು ಆಳವಾಗಿ ಅಗೆದು ಅಲ್ಲಿ ತಮ್ಮ ಗೂಡುಗಳನ್ನು ನಿರ್ಮಿಸುತ್ತವೆ. ವಿಶೇಷವಾಗಿ ಮೊಟ್ಟೆ ಇಡುವ ವೇಳೆ, ಮರಿಗಳಾದ ವೇಳೆ ಈ ರೀತಿಯ ನೆಲದ ಗೂಡುಗಳನ್ನು ಮಾಡುತ್ತವೆ. ಇವುಗಳಲ್ಲಿ ಮೊಟ್ಟೆ, ಮರಿಗಳನ್ನು ರಕ್ಷಿಸುತ್ತವೆ. ಗೂಡನ್ನು ಮರೆಮಾಚಲು ಕೋಲುಗಳು ಮತ್ತು ಗರಿಗಳಿಂದ ಇದನ್ನು ಮುಚ್ಚುತ್ತವೆ. ಸಂತಾನೋತ್ಪತ್ತಿ ಅವಧಿಯ ನಂತರ ಗರಿಗಳನ್ನು ಉದುರಿಸಿಕೊಳ್ಳುತ್ತವೆ. ನವಿಲುಗರಿ ಎಂದರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಅವುಗಳನ್ನು ಸಂಗ್ರಹಿಸುವುದು ಎಂದರೆ ಅದೇನೋ ಒಂಥರ ಖುಷಿ. ಹಾಗಂತ ನವಿಲುಗಳಿಗೆ ತೊಂದರೆ ಕೊಟ್ಟು ಅದನ್ನು ಅವುಗಳಿಂದ ತೆಗೆದುಕೊಳ್ಳಬೇಕಂತೇನಿಲ್ಲ. ಬದಲಿಗೆ ಸಂತಾನೋತ್ಪತ್ತಿ ಅವಧಿಯ ನಂತರ ಗಂಡು ನವಿಲು ತಮ್ಮ ಬಾಲದ ಗರಿಗಳನ್ನು ಉದುರಿಸುತ್ತವೆ. ಇದು ಸುಮಾರು 2 ವಾರಗಳ ಅವಧಿಯಲ್ಲಿ ಉದುರಿ ಹೋಗುತ್ತದೆ. ಹೀಗೆ ಉದುರಿ ಹೋದ ಗರಿಗಳನ್ನು ನೀವು ಸಂಗ್ರಹಿಸಿಟ್ಟುಕೊಳ್ಳಬಹುದು. ಈಜಲು ಬರುವುದಿಲ್ಲ. ಸುಮಾರು ಪಕ್ಷಿಗಳು ಸಾಮಾನ್ಯವಾಗಿ ನೀರಿನಲ್ಲಿ ಈಜಬಲ್ಲವು. ಆದರೆ ನವಿಲುಗಳು ಸಮರ್ಥ ಈಜುಗಾರರಲ್ಲ. ನವಿಲು ಪ್ರತಿ ಪಾದದಲ್ಲಿ 4 ಕಾಲ್ಬೆರಳುಗಳನ್ನು ಹೊಂದಿದೆ ಮತ್ತು 3 ಮುಂದಕ್ಕೆ 1 ಹಿಂದಕ್ಕೆ ಇದೆ. ಈ ಬೆರಳುಗಳು ಕೊಂಬೆಗಳ ಮೇಲೆ ಕುಳಿತುಕೊಳ್ಳಲು ಸಹಾಯ ಮಾಡುತ್ತವೆ ಹೊರತು ಈಜಲು ಅನುವು ಮಾಡಿಕೊಡುವುದಿಲ್ಲ.
ಪೀಚಿಕ್ಸ್ ಅಥವಾ ನವಿಲು ಮರಿಗಳು ನೋಡಲು ಮತ್ತು ಅವುಗಳು ಆಡುವ ಆಟ ಸಖತ್ ತಮಾಷೆಯಾಗಿರುತ್ತವೆ. ಆಟಗಳನ್ನು ಆನಂದಿಸುವ ಇವು ಸಾಮಾನ್ಯವಾಗಿ ಪೊದೆಗಳ ಹತ್ತಿರ ಹೆಚ್ಚು ಆಟ ಆಡುತ್ತವೆ. ವಿಶೇಷ ಎಂದರೆ ಈ ಮರಿ ನವಿಲುಗಳು ಎಲ್ಲವೂ ಒಂದೇ ದಿಕ್ಕಿನಲ್ಲಿ ಓಡುತ್ತವೆ ಮತ್ತು ಇವಕ್ಕೆ ಬಿಸಿಲಿನಲ್ಲಿ ಕುಣಿಯುವುದು ಎಂದರೆ ಇಷ್ಟ. ಮೊಟ್ಟೆಯೊಡೆದ ನಂತರ ಗಂಡು ಮತ್ತು ಹೆಣ್ಣು ನವಿಲುಗಳು ಒಂದೇ ರೀತಿ ಕಾಣುತ್ತವೆ. ಗಂಡು ನವಿಲುಗಳು ತಮ್ಮ ಸುಂದರವಾದ ಬಣ್ಣಗಳನ್ನು ಪಡೆದುಕೊಳ್ಳಲು ಸುಮಾರು 3 ತಿಂಗಳುಗಳು ಬೇಕಾಗುತ್ತದೆ. ಸ್ನೇಹಿತರೆ, ಈ ಪುಟ್ಟ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.